ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ನೇತೃತ್ವದಲ್ಲಿ ಮೇಕೆದಾಟು ಜಾರಿಯಾಗಲೆಂದು ರಾಮನಗರದಿಂದ ವಿಧಾನಸೌಧದವರೆಗೂ ಬೃಹತ್ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಬೆಂಗಳೂರು ನಗರ ಗೌರವ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿರವರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಹೆಜ್ಜೆ ಹಾಕಿದರು ಹಾಗೂ ಸುದ್ದಿಗಾರರೊಂದಿಗೆ ಮಾತನಾಡಿ ರಾಜ್ಯ ಸರ್ಕಾರಕ್ಕೆ ತೀವ್ರವಾಗಿ ಖಂಡಿಸಿದರು.
ಎಚ್ಚರಿಸೋ ಕೆಲಸ ಮಾಡ್ತಾ ಇದೀವಿ. ಅದಾಗ್ದಿದ್ದ ಕಾಲಕ್ಕೆ ನೆಕ್ಸ್ಟ್ ನಾವು ಏನು ನಮ್ಮ ಅಧ್ಯಕ್ಷರು ತೀರ್ಮಾನ ತಗೊಳ್ತಾರೆ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಯಾ- ಎಷ್ಟು ಜನ? ಎರಡು ದಿನ ನಡೀತಾ ಇದೆ ಪಾದೆ.
ಎರಡು ದಿವಸ ಎರಡು ದಿವಸ.
ಮೊದಲನೇ ದಿನ ಎಲ್ಲಿಂದ ಎಲ್ಲಿ ಬರುತ್ತೆ ಸರ್?
ಇಲ್ಲಿಂದ ಅರ್ಧ ದಾರಿವರೆಗೂ ಹೋಗ್ತೇವೆ, ಮತ್ತೆ ಹಾಲ್ಟ್ ಇದ್ದು ಮತ್ತೆ ಬೆಳಗ್ಗೆ ವಿಧಾನಸೌಧ ಚಲೋ ಮುಂದುವರಿಯುತ್ತೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ಏನ್ ಹೇಳ್ಬೇಕು ಅಂದ್ರೆ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ಬರಕ್ ಮುಂಚೆ ಹೇಳಿದ್ರು ನಾವೇ ಮಾಡ್ತೀವಿ ಅಂತ. ದೊಡ್ಡದಾಗಿ ಹೋರಾಟನೂ ಮಾಡಿದ್ರು, ಪಾದಯಾತ್ರೆ ಮಾಡಿದ್ರು. ಇವತ್ತಿನ ದಿವಸ ಸುಮ್ಮನೆ ಕುಳಿತಿದ್ದಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಾನೆ ಏನಿಲ್ಲ. ಇವಾಗ ಬಿಜೆಪಿ ಸಂಸದರು ಇದ್ದಾರೆ, ಎಷ್ಟು ಜನ ಇದ್ದಾರೆ, ಒಬ್ರು ಅಲ್ಲಿ ಕಿಮ್ಮಕ್ ಕುಮಕ ಅಂತ ಒಂದು ಬಾಯಿ ತೆರೆಯೋ ಒಂದು ಕೆಲಸ ಮಾಡ್ತಾ ಇಲ್ಲ. ಅವ್ರಿಗೆ ಎಚ್ಚರಿಕೆ ಕೊಡೋ ಕೆಲಸ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮ ಅವ್ರು ಎದುರಿಸ್ಬೇಕಾಗುತ್ತೆ.
ನಿಮ್ಮ ಪಾದಯಾತ್ರೆಯಿಂದ ಸರ್ಕಾರಕ್ಕೆ ಕಣ್ ತೆರೀತದ?
ನೂರಕ್ಕೆ ನೂರು, ನೂರಕ್ಕೆ ನೂರು ತೆರಿಬೇಕು.